ಕುಟುಂಬ ಕಲ್ಯಾಣ ನಿಧಿಯಂತಹ ಮಹತ್ತರ ಆದೇಶಗಳನ್ನು ಮಾಡಿಸುವಲ್ಲಿ ಸಫಲರಾದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸಂಘವನ್ನು ಸಮರ್ಥವಾಗಿ ಮುನ್ನಡೆಸಿದ ಕೆ ಎಲ್ ಕೇಶವಮೂರ್ತಿಯವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಎರಡನೇ ವೇತನ ಆಯೋಗ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಸಚಿವ ಸಂಪುಟ ಉಪಸಮಿತಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮೂರನೇ ವೇತನ ಆಯೋಗಗಳ ಮೂಲಕ ನೌಕರರ ವೇತನ ಭತ್ಯೆಗಳ ಭವಿಷ್ಯವನ್ನು ಕಾರಣೀಭೂತರಾದರು. ಎಂ ಡಿ ಕೃಷ್ಣಪ್ಪನವರು ಹೋರಾಟದ ಮೂಲಕ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾಲ್ಕನೇ ವೇತನ ಆಯೋಗ, ಸಂಘರ್ಷ ರಜೆ ಏರಿಕೆ, ಇಪ್ಪತ್ನಾಲ್ಕು ತಿಂಗಳ ಒಳಗೆ ಕೆಜಿಐ ಸಾಲ ನವೀಕರಣ, ಗಳಿಕೆ ರಜೆಗಳ ನವೀಕರಣ, ಸ್ವಯಂ ನಿವೃತ್ತಿ ವಯಸ್ಸನ್ನು ಹದಿನೈದು ವರ್ಷಕ್ಕೆ ಏರಿಕೆ, ಖಚಿತ ವೇತನ ಬಡ್ತಿಯಂತಹ ಹಲವು ಹೊಸ ನೀತಿಗಳು ಜಾರಿಗೊಳಿಸುವಲ್ಲಿ ಸಫಲರಾದರು. ಸಂಘದ ಧೀಮಂತ ಹೋರಾಟಗಾರ ಕೆ ಸಿದ್ದೇಗೌಡರ ಕಾಲದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಧಿಕಾರಿಗಳ ವೇತನ ಸಮಿತಿ, ಹಬ್ಬದ ಮುಂಗಡ ಹೆಚ್ಚಳ, ಸರ್ಕಾರಿ ನೌಕರರು ಭೂಮಿ ಖರೀದಿಯ ಆದಾಯದ ಮಿತಿ ಎರಡು ಲಕ್ಷಕ್ಕೆ ಏರಿಕೆ, ಸ್ವಯಂಚಾಲಿತ ಬಡ್ತಿ ಸೇರಿದಂತೆ ಹಲವಾರು ನೌಕರ ಸ್ನೇಹಿ ಆದೇಶಗಳನ್ನು ಮಾಡಿಸಿದರು. ಎಚ್ ಎನ್ ಶೇಷೇಗೌಡರು ಸಂಘಟನೆಯಲ್ಲಿ ಶಿಸ್ತು ಮೂಡಿಸಿ ಐದನೇ ವೇತನ ಆಯೋಗದ ರಚನೆ, ನೌಕರರಿಗೆ ತುಟ್ಟಿ ಭತ್ಯೆಯನ್ನು ನಗದು ರೂಪದಲ್ಲಿ ಮಂಜೂರು ಮಾಡಿಸಿದ ಸರಳ ಸಜ್ಜನಿಕೆಯ ಅಧ್ಯಕ್ಷರು. ಡಾಕ್ಟರ್ ಎಲ್ ಭೈರಪ್ಪನವರ ಮುಂದಾಳತ್ವದಲ್ಲಿ ಎರಡು ಸಾವಿರದ ಏಳರಲ್ಲಿ ಐದನೇ ವೇತನ ಆಯೋಗ ಜಾರಿ, ಎರಡು ಸಾವಿರದ ಹನ್ನೊಂದರಲ್ಲಿ ಅಧಿಕಾರಿ ಸಮಿತಿ ರಚನೆ, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷಗಳ ಹೆಚ್ಚುವರಿ ವೇತನ ಬಡ್ತಿ, ಸರ್ಕಾರಿ ನೌಕರರಿಗೆ ಜ್ಯೋತಿ ಸಂಜೀವಿನಿ ಯೋಜನೆ, ರಾಜ್ಯ ಸರ್ಕಾರಿ ನೌಕರರಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ, ರಾಜ್ಯ ಮತ್ತು ವಿಭಾಗೀಯ ಸಮ್ಮೇಳನಗಳನ್ನು ಮಾಡುವ ಮೂಲಕ ಸಂಘಟನೆಗೆ ಗೌರವ ತಂದ ಕೀರ್ತಿಗೆ ಭಾಜನರು. ನಂತರ ಅಧ್ಯಕ್ಷರಾದ ಬಿ ಪಿ ಮಂಜೇಗೌಡ ಅವರು ಒಂದು ದಿನದ ಮುಷ್ಕರದ ಮೂಲಕ ಎರಡು ಸಾವಿರದ ಹದಿನೇಳರಲ್ಲಿ ಆರನೇ ವೇತನ ಆಯೋಗವನ್ನು ನೌಕರರಿಗೆ ಕೊಡಿಸುವಲ್ಲಿ ಸಫಲರಾದರು. ಮುಂದೆ ಅಧ್ಯಕ್ಷರಾದ ಎಚ್ ಕೆ ರಾಮುಲವರು ಹಿಂದಿನ ಅಧ್ಯಕ್ಷರುಗಳ ಹಾದಿಯಲ್ಲಿಯೇ ಸಂಘವನ್ನು ಮುನ್ನಡೆಸಿದರು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿ ಇಲ್ಲಿಯವರೆಗೆ ರಾಜ್ಯಕ್ಕೆ ಹದಿನೈದು ಬಜೆಟ್ಗಳ ಮೂಲಕ ಅನೇಕ ಭಾಗ್ಯಗಳನ್ನು ನೀಡಿದ ಕೀರ್ತಿಯ ಜೊತೆಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಆರನೇ ವೇತನ ಆಯೋಗವನ್ನು ರಚಿಸಿ ಎಂಟು ತಿಂಗಳ ಅವಧಿಯೊಳಗೆ ವರದಿಯನ್ನು ಪಡೆದು ಸರ್ಕಾರಿ ನೌಕರರಿಗೆ ಶೇಕಡ ಮೂವತ್ತರಷ್ಟು ವೇತನ ಹೆಚ್ಚಿಸಿ ಹತ್ತು ಸಾವಿರದ ಐನೂರು ಸಾವಿರ ಕೋಟಿ ರೂಪಾಯಿ ಅನುದಾನ ಒದಗಿಸಿದ ಹಿರಿಮೆ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತದೆ. ಮತ್ತೊಮ್ಮೆ ರಾಜ್ಯದ ಮುಖ್ಯಮಂತ್ರಿಗಳಾದ ತಾವು ಸರ್ಕಾರಿ ನೌಕರರಿಗೆ ಶೇಕಡ ನಾಲ್ಕರಷ್ಟು ತುಟ್ಟಿ ಭತ್ಯೆ, ರಾಜ್ಯದ ಸುಮಾರು ಹನ್ನೆರಡು ಸಾವಿರ ಎನ್ಪಿಎಸ್ ನೌಕರರನ್ನು ಓಪಿಎಸ್ ವ್ಯಾಪ್ತಿಗೆ ಆದೇಶ ಮಾಡಿ ನೌಕರರ ಪ್ರೀತಿಗೆ ಭಾಜನರಾಗಿದ್ದೀರಿ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ಅನುಷ್ಠಾನದ ಬಗ್ಗೆ ಪ್ರಸ್ತಾಪಿಸಿರುವುದು, ಎನ್ಪಿಎಸ್ ರದ್ದುಪಡಿಸಿ ಓಪಿಎಸ್ ಮರುಸ್ಥಾಪಿಸಲು ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿರುವಂತೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ನುಡಿದಂತೆ ನಡೆದ ಮುಖ್ಯಮಂತ್ರಿಗಳಾಗಿ ನೌಕರರ ಭಾಗ್ಯ ವಿಧಾತರಾಗಬೇಕೆಂಬುದು ರಾಜ್ಯದ ಸಮಸ್ತ ನೌಕರರ ಅಭಿಲಾಷೆಯಾಗಿದೆ. ಸರ್ಕಾರಿ ನೌಕರರ ಸಂಘದ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯ ಸೂಕ್ಷ್ಮ ಹೋರಾಟಗಳು, ಫಲಾಫಲಗಳನ್ನು ನೆನೆಯಲೇಬೇಕು. ನೌಕರರೇ ನನ್ನ ಕುಟುಂಬ, ಹೊಸ ಮನ್ವಂತರದತ್ತ ವಿಕಾಸಶೀಲ ಹೆಜ್ಜೆ, ಬದಲಾವಣೆಗೆ ಕೈಜೋಡಿಸಿ ಘೋಷವಾಕ್ಯದಡಿಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆ ಮೂಲಕ ರಾಜ್ಯಾಧ್ಯಕ್ಷ ಹುದ್ದೆಗೆ ಆಯ್ಕೆಯಾದವರು ನೌಕರರ ಪಾಲಿನ ಕಲ್ಪವೃಕ್ಷ ಸಿ ಎಸ್ ಷಡಾಕ್ಷರಿಯವರು. ಸಂಘಟನೆಯ ನೂರು ವರ್ಷಗಳ ನೆನಪನ್ನು ಸಾರ್ಥಕಗೊಳಿಸಲು ಸಿ ಎಸ್ ಷಡಾಕ್ಷರಿಯವರು ಪಣ ತೊಟ್ಟು ವಿಶೇಷ ವಿನ್ಯಾಸದ ಮೀಟಿಂಗ್ ಹಾಲ್, ಆಡಳಿತ ಕಚೇರಿ, ಅತಿಥಿ ಗೃಹಗಳು, ಆಧುನಿಕ ಸಭಾಂಗಣದ ಶತಮಾನೋತ್ಸವ ಭವನವನ್ನು ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ಬಿ ಎಸ್ ಯಡಿಯೂರಪ್ಪನವರಿಂದ ನೌಕರರ ಸೇವೆಗೆ ಲೋಕಾರ್ಪಣೆಗೊಂಡು ಹೆಮ್ಮೆಯ ಕೇಂದ್ರವಾಗಿ ಬೆಳೆದಿದೆ. ಅಂದಿನ ಸರ್ಕಾರದ ಸಹಕಾರದಿಂದ ಸರ್ಕಾರದ ಕಡತಗಳಲ್ಲಿ ಮರೆಯಾಗಿದ್ದ ನೌಕರರ ಇಪ್ಪತ್ತೈದಕ್ಕೂ ಹೆಚ್ಚು ಸೇವಾ ವಿಷಯಗಳಿಗೆ ಆದೇಶ ಮಾಡಿಸಿ ಹೊಸ ಮನ್ವಂತರದ ಹಾದಿಯಲ್ಲಿ ಸಮನ್ವಯತೆ, ಸೃಜನಶೀಲತೆ, ಕ್ರಿಯಾಶೀಲತೆ, ನಾಯಕತ್ವವನ್ನು ತೋರಿದ ಗೌರವ ಇವರಿಗೆ ಸಲ್ಲುತ್ತದೆ. ಸರ್ಕಾರಿ ನೌಕರರ ವಿರುದ್ಧ ಅನಾಮಧೇಯ ದೂರುಗಳ ಮೇಲೆ ತನಿಖೆ ಅಗತ್ಯವಿಲ್ಲವೆಂಬ ಆದೇಶ, ಕಿಡ್ನಿ ಕ್ಯಾನ್ಸರ್ ಬಾಧಿತ ನೌಕರರಿಗೆ ಆರು ತಿಂಗಳ ವಿಶೇಷ ಸಾಂದರ್ಭಿಕ ರಜೆಯ ಆದೇಶ, ಶಿಕ್ಷಕರಿಗೆ ಇದ್ದ ಹತ್ತು ಸಿಎಲ್ಗಳನ್ನು ಹದಿನೈದು ಸಿಎಲ್ಗಳಿಗೆ ಹೆಚ್ಚಳ, ಮಹಿಳಾ ನೌಕರರ ಮಕ್ಕಳ ಆರೈಕೆಗಾಗಿ ಆರು ತಿಂಗಳ ಶಿಶುಪಾಲನಾ ರಜೆ, ನೌಕರರಿಗೆ ಹಬ್ಬದ ಮುಂಗಡ ಹತ್ತು ಸಾವಿರ ರೂಪಾಯಿಗಳಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಹೆಚ್ಚಳ, ಕೆಜಿಐಡಿ ಕಚೇರಿಗಳು, ನೌಕರರ ಹದಿನಾಲ್ಕು ಲಕ್ಷ ಪಾಲಿಸಿಗಳ ಗಣಕೀಕರಣ ಹಾಗೂ ಗರಿಷ್ಠ ಕೆಜಿಐಡಿ ಬೋನಸ್ ಮಂಜೂರು. ಏಪ್ರಿಲ್ ಇಪ್ಪತ್ತೊಂದರಂದು ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆಗೆ ಆದೇಶ ಹಾಗೂ ಸರ್ವೋತ್ತಮ ಸೇವಾ ಪ್ರಶಸ್ತಿ ಸಂಖ್ಯೆಗಳ ಹೆಚ್ಚಳ. ಸರ್ಕಾರಿ ನೌಕರರ ಸಮಸ್ಯೆಗಳನ್ನು ಆಲಿಸಲು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದ ಜಂಟಿ ಸಮಾಲೋಚನಾ ಸಮಿತಿ ರಚನೆ. ಸರ್ಕಾರಿ ನೌಕರರಿಗೆ ಸಕಾಲಕ್ಕೆ ವೇತನ, ಭತ್ಯೆಗಳು ಹಾಗೂ ಕಾಲಕಾಲಕ್ಕೆ ವಿಳಂಬವಿಲ್ಲದೆ ತುಟ್ಟಿ ಭತ್ಯೆ ಮಂಜೂರು. ನೌಕರರಿಗೆ ಪೋಸ್ಟ್ ಬೇಸ್ ಮುಂಬಡ್ತಿ ಪದ್ಧತಿಯ ಮೂಲಕ ಹೆಚ್ಚಿನ ಮುಂಬಡ್ತಿಗೆ ಅವಕಾಶ. ಸಿಎಲ್ಟಿ ಪರೀಕ್ಷೆ ತೇರ್ಗಡೆ ಅವಧಿ ವಿಸ್ತರಣೆ, ಡಿಜಿಟಲ್ ಸರ್ಟಿಫಿಕೇಟ್ ನೀಡಿ, ಐದು ಸಾವಿರ ಪ್ರೋತ್ಸಾಹ ಧನ.
ಆರೋಗ್ಯ, ಆಯುಷ್, ಕಂದಾಯ ಇಲಾಖೆಯ ಕೆಲವು ಹುದ್ದೆಗಳ ಪದನಾಮ ಬದಲಾವಣೆ, ಹಲವು ಇಲಾಖೆಗಳ ಸಿಎನ್ಆರ್ ನಿಯಮಗಳ ತಿದ್ದುಪಡಿ, ಸರ್ಕಾರಿ ನೌಕರರು ಮತ್ತು ಅವಲಂಬಿತರಿಗೆ ನಗದು ರಹಿತ ಚಿಕಿತ್ಸೆ ಒದಗಿಸುವ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಸರ್ಕಾರಿ ಆದೇಶ, ಸರ್ಕಾರಿ ನೌಕರರ ಸ್ಥಿರಾಸ್ತಿ ಚರಾಸ್ತಿಯನ್ನು ಖರೀದಿಸಿ ನಂತರ ಸರ್ಕಾರಕ್ಕೆ ವರದಿ ಮಾಡುವ ಆದೇಶ, ಸರ್ಕಾರಿ ನೌಕರರ ಹೆಚ್ಚುವರಿ ಪ್ರಧಾನ ಭತ್ಯೆ ಶೇಕಡ ಹದಿನೈದಕ್ಕೆ ಹೆಚ್ಚಿಸಿ ಆದೇಶ, ಪಾಸ್ಪೋರ್ಟ್ ನಿರಾಪೇಕ್ಷಣ ಪತ್ರ ನೀಡುವ ಅಧಿಕಾರವನ್ನು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ನೀಡಿ ಆದೇಶ, ಸರ್ಕಾರಿ ನೌಕರರ ರಾಜ್ಯ ಜಿಲ್ಲಾ ಮಟ್ಟದ.